Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಆತ್ಮೀಯ ಸ್ನೇಹಿತರೆ, ಇವತ್ತು ಸರ್ಕಾರಿ ಶಾಲೆಗಳನ್ನು ಉಳಿಸಿ, ಯಾಕಂದರೆ ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಓದಿರ್ತಕ್ಕಂಥ ಎಷ್ಟೋ ಮಕ್ಕಳು ಭವಿಷ್ಯ ರೂಪಿಸ್ಕೊಂಡಿದ್ದಾರೆ. ಹೀಗಾಗಿ ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಮಕ್ಕಳನ್ನ ಓದಿಸ್ಬೇಕು, ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಮಕ್ಕಳನ್ನ ಓದಿಸಿ ನಮ್ಮ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ಭಾಳಷ್ಟು ನಾವು ವೇದವಾಕ್ಯವನ್ನು ಮಾತಾಡ್ತೀವಿ. ಬಹುಶಃ ಆ ವೇದವಾಕ್ಯದಲ್ಲಿ ಎಷ್ಟು ಮಟ್ಟಿಗೆ ಪಾಲಿಸ್ತೀವಿ, ಎಷ್ಟು ಮಟ್ಟಿಗೆ ನಿರ್ಲಕ್ಷ್ಯ ಮಾಡ್ತೀವಿ ಅಂತಕ್ಕಂಥ ಪ್ರಶ್ನೆ ಆಳವಾಗಿ ಉತ್ತರ ಹುಡ್ಕಕ್ಕೆ ಹೋದರೆ ಬಹುಶಃ ಸಿಗೋದು ಶೂನ್ಯ. ಈ ವಿಷಯ ಯಾಕೆ ಹೇಳ್ತಾ ಅಂದರೆ, ದೃಶ್ಯದಲ್ಲಿ ತಾವು ಕಾಣ್ಬೋದು, ಬಹುಶಃ ಭಾಳಷ್ಟು ಇಲ್ಲಿ ಮಹಿಳೆಯರಿದ್ದಾರೆ. ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಸಂಡೂರಲ್ಲಿ ಏನು ಸಂಸದರಾಗಿರ್ತಕ್ಕಂಥ ಈ ತುಕಾರಾಮ್ ಅವರನ್ನ ಭೇಟಿ ಮಾಡಿ ಮನವಿ ಕೊಡೋಕ್ಕೆ ಬಂದಿದ್ದಾರೆ ಸ್ನೇಹಿತರೆ.
ಪೊಲೀಸು ಅದು ಡಿವಿಷನ್ ಬೇರೆ ಆಗ್ತತಮ್ಮ, ಇದು ಹೈದ್ರಾಬಾದ್ ಕರ್ನಾಟಕದಾಗುತ್ತೆ.
ನಾವು ಏನು ಶಿಶು, ಈಗ ನಮ್ಮ ಅಂಗನವಾಡಿ ಉದ್ದೇಶ I C D S ಪ್ರಾರಂಭ ಆಗಿರೋದೇ ಶಿಶು ಮರಣ ಮತ್ತು ಅಪೌಷ್ಟಿಕನ ಕಮ್ಮಿ ಮಾಡೋಕ್ಕೆ. ಈಗ ಅಪೌಷ್ಟಿಕನೂ ಕಮ್ಮಿ ಆಯಿತು, ಶಿಶು ಮರಣನೂ ಕಡಿಮೆ ಆಯಿತು. ಈಗ ಏಕೆ ಏಕೆ ನಮ್ಮ ಮೇಲೆ ಈ ಥರ ಹುನ್ನಾರ ನಡೆಸಿದೆ ಸರ್ಕಾರ, ಇದಕ್ಕೆ ನಮಗೆ ಏನು ಆಧಾರ ಅಂತಕ್ಕದ್ದು ಎಲ್ಲರಿಗೂ ಇದು ಒಂದು ಪ್ರಶ್ನೆ ಆಗಿದೆ. ಈಗ ಅಂಗನವಾಡಿಗೆ ಉದ್ಯೋಗ ಖಾತ್ರಿ ಹೆಣ್ಮಕ್ಳೇ ಇರ್ಬೋದು, ಬಡತನದಿಂದ ಈಗ ನಾವೊಂದು ಅಂಗನವಾಡಿ ಅಂದರೆ ಸರ್ಕಾರಿ ಒಂದು ಸಮ ಇದು ಸರ್ಕಾರದ ಒಂದು ಅಂಗನವಾಡಿ ಅಂದರೆ ಅಲ್ಲಿಗೆ ಮಕ್ಕಳನ್ನ ಅವ್ರು ಏನು ಮಾಡ್ತಾರೆ, ಹಂಗೆ ಬಿಟ್ಟು ಕೆಲ್ಸಕ್ಕೆ ಹೋಗ್ತಿದ್ರು. ಅಲ್ಲಿ ಗಲೀಜು ಮಾಡಿದ್ರು ಕೂಡ ಈಗ ಶೌಚಾಲಯ ಅಲ್ಲಿ ಹೋಗಿರಲ್ಲ, ಕ್ಲೀನ್ ಮಾಡಿರಲ್ಲ, ಮಕ್ಳು ಬಂದು ಅಂಗನವಾಡಿಯಲ್ಲೇ ಲೆಟ್ರಿನ್ ಮಾಡ್ತಾರೆ, ಅವ್ರು ಶಿಂಬಳ ಬಿಟ್ಕೊಂಬರ್ತಾರೆ, ಅವ್ರಿಗೆ ಸ್ನಾನ ಮಾಡಿಸ್ತೀವಿ. ಹಾಂ, ಎಲ್ಲಾನು ನಾವು ಮಾಡಿ ನಾವೆಲ್ಲ ತೊಳೆದು ನಾವ್ಯಾಕೆ ಸರ್ಕಾರದ ಗಮನಕ್ಕೆ ಬರಲಿಲ್ವಾ? ಐವತ್ತು ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದೀವಲ್ಲ ನಾವು. ಈಗ ಒಂದು ಅಂಗನವಾಡಿ ಚಾರ್ಜ್ ಮಾಡಬೇಕಂದ್ರೆ ಒಂದು ತಿಂಗ್ಳಿಗೆ ಬರೀ ಐವತ್ತು ರೂಪಾಯಿ ಕೊಡ್ತಾರೆ, ಸಾಕಾ ನಮಗೆ? ಒಂದು ತಿಂಗ್ಳಿಗೆ ಸಿಗ್ತಕ್ಕಂಥ ಸಂಭಾವನೆ ಅದು ಒಬ್ಬ ಒಂದು ಅಂಗನವಾಡಿ ಕಾರ್ಯಕರ್ತೆಗೆ. ಈಗ ಮೂರು ವರ್ಷ ಆಯಿತು ನಮ್ಮಲ್ಲಿ ಹೆಲ್ಪರು ಮತ್ತು ಟೀಚರ್ನ ಅಪಾಯಿಂಟ್ ಮಾಡ್ಕೊಂಡಿಲ್ಲ. ಈಗ ಒಬ್ಬೊಬ್ಬರು ವರ್ಕರೇ ಹೆಲ್ಪರು ಟೀಚರ್ ಎರಡೂ ಕೆಲಸನೂ ಮಾಡ್ತಾ ಇದ್ದಾರೆ. ಇರ್ತಕ್ಕಂಥ ನಮಗೆ ಈಗ ಗೌರವಧನ ಕೊಡ್ತಾ ಇಲ್ಲ ಸರಿಯಾಗಿ. ಮೂರು ಮೂರು ತಿಂಗಳು ಬ್ಯಾಲೆನ್ಸ್ ಆಯಿತು, ಈಗ ನಮ್ಗೆ ಯಾರಿಗೂ ಗೌರವಧನ ಕೊಟ್ಟಿಲ್ಲ, ಮಾಡ್ತಿದ್ದೀವಿ, ಬಜೆಟ್ ಬಂದಿದೆ ಅಂತ ಹೇಳಿದ್ದಾರೆ. ಈಗ ಅವರು ನಮ್ಮನ್ನ ಬಿಟ್ಟು L K G U K ಜಿಗೆ ಶಿಕ್ಷಣ ಇಲಾಖೆಗೆ ತಗೊಂಡು ಅವ್ರನ್ನ ತೊಗೊಂಡ್ರೆ ನಮ್ಮ ಪರಿಸ್ಥಿತಿ ಭಾಳ ಕಷ್ಟ ಆಗಿರೋದ್ರಿಂದ ನಾವೇನು ಹೇಳ್ತಾ ಇದ್ದೀವಿ ಅಂದ್ರೆ, ನಮ್ಮ ಅಂಗನವಾಡಿ ಕಾರ್ಯಕರ್ತರನ್ನ ತಗೊಳ್ರಿ, ಎನ್ ಇ ಪಿ ಜಾರಿ ಮಾಡಿರಿ, ಜಾರಿ ಮಾಡಿ ನಮ್ಮನ್ನು ತಗೊಳ್ರಿ. ಆಯಿತು, ಎಜುಕೇಷನ್ ಕೇಳ್ತೀರಾ, ಪಿ ಯು ಸಿಯಿಂದ ಇರೋರು ಇದ್ದಾರೆ, ಎಸ್ ಎಲ್ ಸಿಯಿಂದ ಇರೋರು ಇದ್ದಾರೆ, ಅದನ್ನು ಆಧಾರವಾಗಿ ನೀವು ತಗೊಳ್ರಿ. ಈಗ ಮತ್ತೆ ಬೇರೆಯವ್ರನ್ನ ತಗೊಂಡು ಅವರಿಗೆ ನೀವು ಶೋಷಣೆ ಮಾಡೋದಕ್ಕಿಂತ ಹೆಣ್ಣು ಮಕ್ಕಳನ್ನ ಇಷ್ಟ ಬರ ಶೋಷಣೆ ಆಗೋದ್ರಲ್ಲಿದ್ದ ನಮಗಿದು ಮುಂದೆ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾನೆ ಇಲ್ಲ, ಆ ರೀತಿ ಆಗಿದೆ. ಆದ್ದರಿಂದ ನಾವು ಇನ್ನು ಮುಂದೆ ಉಗ್ರವಾದ ಹೋರಾಟನ ಹಮ್ಮಿಕೊಂಡಿದ್ದೀವಿ. ಇಪ್ಪತ್ನಾಲ್ಕಕ್ಕೆ ಗುಲ್ಬರ್ಗಕ್ಕೆ ಹೋಗ್ತಿದ್ದೀವಿ. ಅಲ್ಲಿ ಏನು ಇದಾಗಿಲ್ಲಪ್ಪ ಅಂದರೆ ನಾವು ಬೆಂಗಳೂರು ಚಲೋ ಕೂಡ ಹಮ್ಮಿಕೊಂಡಿದ್ದೀವಿ.
ನಮಗೆ ಏನು ಈಗ ನಮ್ಮ ಅಂಗನವಾಡಿ ಟೀಚರ್ನಾಗಿ ಪರಿಗಣಿಸ್ತಾರಂದ್ರೂ ಕೂಡ ಅವ್ರು ಎಂಥರ್ನಿ ತುಂಬ್ಕೊಂಡಿರೋದು ವಿಧವೆಯರನ್ನ, ಪರಿತ್ಯಕ್ತರನ್ನ, ನಿರ್ಗತಿಕರನ್ನ, ಇಂಥ ಬಡ ಹೆಣ್ಮಕ್ಳ ತಗೊಂಡು ಈ ಥರ ಏಕಾಏಕಿ ಶೋಷಣೆ ಮಾಡಿದರೆ ಮಹಿಳೆಯರು ಎಲ್ಲಿಗೆ ಹೋಗ್ಬೇಕು ಅನ್ನೋದೇ ನಮಗೀಗ ಯಕ್ಷ ಪ್ರಶ್ನೆ ಆಗಿದೆ. ಅದಕ್ಕೆ ಸರ್ಕಾರ ಕೂಡಲೇ ಉತ್ತರ ಕೊಡಬೇಕಂತೇಳಿ ಅನಿರ್ದಿಷ್ಟ ಅವಧಿ ನಾವು ಡಿ ಸಿ ಆಫೀಸ್ ಮುಂದ್ಗಡೆ ಬಳ್ಳಾರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಏಳು ಜಿಲ್ಲೆದವರು ಕೂಡ ಅನಿರ್ದಿಷ್ಟ ಅವಧಿನ ನಾವು ಮಾಡ್ತಾ ಇದ್ದೀವಿ ನಾವು.
ಮೊದಲು ತಗೊಂಡಾಗ ಏಳು ಕೆ ಜಿ ಏಳನೇ
ಎಪ್ಪತ್ತು ವರ್ಷ ಮುಂಚೆ ಇತ್ತು ಅದು.
ಇವಾಗ ಸೆಕೆಂಡ್ ಪಿ ಯು ಡಿಗ್ರಿ ಓದೋರಿದ್ದಾರೆ ಸರ್ ಎಲ್ಲ.
ತರಗತಿ ಎಂಟನೇ ತರಗತಿಯವ್ರು ಇದ್ದರು. ಈಗ ಎಲ್ಲರೂ ಎಸ್ ಎಲ್ ಸಿ ಆಗಿರೋರೇ ಇರೋದು ಇವಾಗ, ಯಾರು ಅದಕ್ಕಿಂತ ಕೆಳಗಿರೋರು ಇಲ್ಲ. ಮಾಡಲಿ, ನಮಗೆ ತರಬೇತಿ ಕೊಡಲಿ, ಒಂದು ಮೂರು ತಿಂಗಳು ಕೊಡಲಿ, ಅವಾಗ ಅವ್ರಿಗಿಂತ ಹೆಚ್ಚಿಗೆ ಮಾಡಿ ತೋರಿಸ್ತೀವಿ ನಾವು.
ಈಗ ಸರ್ಕಾರ ಈಗ ಸರ್ಕಾರನ ಹಮ್ಮಿಕೊಂಡಿರ್ತಾರೆ sir. S L C pass ಆದವರು ಸಹಾಯಕಿಯರು, S L C P U C degree ಆದವರು ಟೀಚರ್ಗಳು ಅಂತ ಹೇಳಿದ್ದಾರೆ.
ಟೀಚರ್ ಅಂತ ಇದ್ದಾರಲ್ಲ
ಇಲಾಖೆಯಲ್ಲಿ ಐವತ್ತು ವರ್ಷ ಆಯ್ತು ಸರ್ ನಾವು ಕೆಲಸ ಮಾಡ್ತಾ ಇಲ್ಲ. ಪ್ರತಿ ಒಂದು ಕೆಲಸನೂ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಮಾಡಿ, ನಮ್ಮ ಅಂಗನವಾಡಿ ಕಾರ್ಯಕರ್ತರು ಮಾಡಿದಿರೋ ಕೆಲಸ ಏನಿದೆ ಸರ್? ನಾವು ಒಬ್ಬ ಬಿ ಎಲ್ ಒ ಕೆಲಸ ಮಾಡಿದ್ದೀವಿ, ಆಮೇಲೆ ಪೋಲಿಂಗ್ ಆಫೀಸರ ಕೆಲಸ ಮಾಡಿದ್ದೀವಿ, ಸರ್ವೆ ಮಾಡಿದ್ದೀವಿ ಸರ್ ಅವ್ರು ಹೇಳಿದ್ದು.
ಸರ್ವೆ ಮಾಡ್ತೀವಿ.
ಆಮೇಲೆ ಪೋಷಣ ಅಭಿಯಾನದ ಅಡಿ ಕೆಲಸ ಮಾಡಿದ್ದೀವಿ.
ಆರೋಗ್ಯ ಇಲಾಖೆಗಂತೂ ಬಹಳ ಸರ್ ಮಾಡಿದ್ವಿ.
ಮಾತೃವಂದನ, ಭಾಗ್ಯಲಕ್ಷ್ಮಿ, ಸುಕನ್ಯಾ ಸಮೃದ್ಧಿ ಯೋಜನೆ, ಆರಿಂದ ಮೂರು, ಮೂರಿಂದ ಆರು, ಗರ್ಭಿಣಿ ಮತ್ತು ಬಾಣಂತಿಯರ ಆರೈಕೆ ಪ್ರತಿಯೊಂದು ನಮ್ಮ ಇಲಾಖೆ ಹೆಣ್ಮಕ್ಳಿಂದ ಕೆಲಸ ಮಾಡಿಸ್ಕೊಂಡು ಈ ಸರ್ಕಾರ ನಮ್ಮನ್ನು ಬೀದಿ ತಂದಿದ್ದು ಎಷ್ಟರ ಮಟ್ಟಿಗೆ ಸರಿ ಸರ್? ಯಾಕೆ ಸರ್ ಬೀದಿ ಪಾಲ್ ನಮ್ಮನ್ನು ಮಾಡ್ತಿದ್ದಾರೆ? ಯಾಕೆ ನಮ್ಮ ಅಂಗನವಾಡಿ ಟೀಚರ್ ಬಿಟ್ಟರೆ ಬೇರೆ ಯಾರು ಕಾಣಲ್ವಾ ಸರ್ ಸರ್ಕಾರಕ್ಕೆ? ನಮ್ಮ ಅಂಗನವಾಡಿ ಕಾರ್ಯಕರ್ತರು ಮಾಡದಿರೋಂಥ ಕೆಲಸ ಏನಿದೆ ಸರ್ ಸರ್ಕಾರಕ್ಕೆ ತೋರಿಸ್ಕೊಡ್ರಿ ನೋಡೋಣ. ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಬಡ ಸಹಾಯಕರಿಗೆ ಸರ್ಕಾರ ಅನ್ಯಾಯ ಮಾಡಬಾರ್ದು ಅಂತ ನಮ್ದೊಂದು ವಿನಂತಿ ಸರ್. ಸರ್ಕಾರ ಇದನ್ನ ಇಲ್ಲಿಗೆ ಕೈ ಬಿಟ್ಟರೆ ಸರ್, ಇಲ್ಲಿಂದ್ರೆ ನಾವು ವಿಧಾನಸೌಧಕ್ಕೆ ಉಗ್ರವಾದ ಹೋರಾಟ ಕೈಗೊಳ್ಳೋದು ತಿಳಿಸ್ತಾರೆ ಸರ್ ಇವತ್ತಿಗೆ.
ಸರ್.
ಗರ್ಭಿಣಿ ಮೇಲೆ ಬಾಣಂತಿ ಆ ಮಕ್ಕಳ ಮರಣ ಆಗ್ತಿತ್ತು. ಅವಾಗ ನಮ್ ನಾವೆಲ್ಲ ಅಂಗನವಾಡಿ ವರ್ಕರ್ ಬೇಕಿತ್ತು. ಮನೆ ಮನೆಗೆ ಹೋಗಿ ಅಂಗನವಾಡಿ ವರ್ಕರ್ ಕರ್ಕೊಂಬಂದು ಗರ್ಭಿಣಿ ಬಾಣಂತಿ ಮರಣಕ್ಕೆ ಪೌಷ್ಟಿಕಾಹಾರ ಕೊಡಬೇಕು ಅಂತಂದೇಳಿ ಎಲ್ಲರನ್ನ ಕರ್ಕೊಂಬಂದು ಕೆಲ್ಸಕ್ಕೆ ಸೇರ್ಕೊಂಡು.
ಪೂರ್ಣಿ ಐ
ಇವಾಗ ಸರ್ ಯಾಕೆ ಸರ್ ಬೇಡ? ನಾವು ನಮ್ಮಲ್ಲಿ ವಿದ್ಯಾವಂತರಿದ್ದಾರೆ, ನಮ್ಮ ಅಕ್ಕರು ಇದ್ದಾರೆ, ಎಲ್ಲರೂ ವಿ- ವಿದ್ಯಾವಂತರೇ ಇದ್ದಾರೆ. ಅವ್ರನ್ನೆಲ್ಲ ತೆಗಿಯಕ್ ಬಿಡ್ಬಾರ್ದು ಸರ್. ನಾವು ಉಗ್ರ ಹೋರಾಟ ಏನ್ ಸರ್ ಗೊತ್ತಿಲ್ಲ ನಮಗೆ. ಪೋಷಣಾ ಟ್ರ್ಯಾಕಲ್ಲಿ ಪ್ರತಿಯೊಂದು ಮಕ್ಕಳನ್ನ ಸೇರಿಸ್ಬೇಕು.
ಮಾಡ್ತೀವಿ.
ಆ ಮಗು ಐದು ವರ್ಷ ಆದ್ಮೇಲೆ ತೆಗ್ದು ಹಾಕ್ಬೇಕು.
ಮೊಬೈಲ್ನಾಗೆಲ್ಲ ಮಾಡ್ತೀವಿ.
ಬಾಣಂತಿ ಸೇರಿಸ್ಬೇಕು, ಹೊಸ ಮ- ಗರ್ಭಿಣಿ ಬಂದ್ರೆ ಸೇರಿಸ್ಬೇಕು. ಆರು ತಿಂಗಳಿಂದ ಮೂರು ವರ್ಷದ ಮಗು ಬಂದ್ರೆ ಅಪೌಷ್ಟಿಕ ಮಕ್ಕಳನ್ನ ಪೌಷ್ಟಿಕ ಮಕ್ಕಳನ್ನಾಗಿ ಮಾಡಿದ್ರೆ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಸರ್. ಯಾವ ತಾಯಿ ಬಂದು ಮಗುನ ಆರೈಕೆ ಮಾಡ್ತಾರೆ ಸರ್? ಮಗು ಒಂದ್ ಸರಿ ಅಲ್ಲ ಅಂದ್ರೆ ಮೂರ್ ಸಲ ಊಟ ಕೊಡ್ತೀವಿ ಸರ್. ಮಗು ಸಿಂಬಳ ಒರ್ಸ್ಕೊಂಡ್ರೆ, ಟಾಯ್ಲೆಟ್ ಮಾಡಿದ್ರೆ ಎಲ್ಲಾನು ಅಂಗನವಾಡಿ ವರ್ಕರ್ ಮಾಡ್ತಾರೆ ಸರ್. ಈಗ ಯಾಕೆ ಸರ್ ಅಂಗನವಾಡಿ ವರ್ಕರ್ ಕಾಣ್ತಿಲ್ಲ ಅವ್ರ ಕಣ್ಣಿಗೆ? ಎಲ್ಲರೂ ಓದ್ಕೊಂಡಿದ್ದಾರೆ ಸರ್, ಎಲ್ಲರೂ ಮಾಡ್ತಾರೆ ಸರ್. ನಾವು ಇದನ್ನ ಇಲ್ಲಿಗೆ ಬಿಟ್ಕೊಡಲ್ಲ ಸರ್. ಉಗ್ರ ಹೋರಾಟ ಮಾಡೇ ಮಾಡ್ತೀವಿ. ನಮಗೆ ಕೆಲಸ ಬೇಕೇ ಬೇಕು ಸರ್.
ನೋಡ್ರಿ ಸರ್, ನಾವು ಎಲ್ಲರೂ ಉಗ್ರ ಹೋರಾಟಕ್ಕೆ ನಿಂತು ಅನಿರ್ದಿಷ್ಟ ಅವಧಿ ಹದಿನಾಲ್ಕನೇ ತಾರೀಕಿಂದನೇ ಕೂತಿದ್ದೀವಿ ಡಿ ಸಿ ಕಚೇರಿ ಮುಂದೆ. ನಾವು ಯಾವುದೇ ರೀತಿ ಸರ್ಕಾರಕ್ಕೆ ಮಾಹಿತಿ ಕೊಡೋದಿಲ್ಲ. ಅಂಗನವಾಡಿ ಕೇಂದ್ರಗಳನ್ನ ಬಂದ್ ಮಾಡ್ಕೊಂಡೇ ನಾವು ಕೂತ್ಕೊಂಡಿದ್ದೀವಿ.
ಇವರು ಈಗ ನಮ್ಮ ಲೋಕಸಭಾ ಸಂಸದರು ಕೂಡ ಈ ನಮ್ಮ ತುಕಾರಾಮ್ ಸರ್ ಅವರು ನಮಗೆ ಅಂಗನವಾಡಿಗಳಲ್ಲಿ ಇಲ್ಲಿ ನಮ್ಮ ಏನು ಸಂಡೂರು ತಾಲೂಕು ಭಾಗದಾಗ ಎಲ್ಲ ಅಂಗನವಾಡಿ ಕೇಂದ್ರಗಳು ಮಾಡ್ರನ್ ಆಗಿದ್ದಾವೆ. ಅವರು ಕೂಡ ನಮ್ಮ ಅಂಗನವಾಡಿಗಳಿಗೆ ಫೋಕಸ್ ಮಾಡಿ ಆಮೇಲೆ ಫ್ರಿಜ್ ಕೂಡ ಉತ್- ವಿತರಣೆ ಮಾಡಿದರು. ಅಂಗನವಾಡಿಗಳು ಕೂಡ ಮಾಡ್ರನ್ ಕೇಂದ್ರ ಆಗಿ ಮಾಡಿದ್ದಾರೆ. ಯಾವ ಕಾರ್ಮೆಂಟಿಗೂ ಕಮ್ಮಿ ಇಲ್ಲ ನಮ್ಮ ಅಂಗನವಾಡಿಗಳು. ಬೇರೆ ನಮ್ಮ ಹೈದ್ರಾಬಾದ್ ಆ, ಕಲ್ಯಾಣ ಕರ್ನಾಟಕದ ಭಾಗ ಜಿಲ್ಲೆಗಳನ್ನು ಬಿಟ್ಟು ಹೊರತುಪಡಿಸಿ ಬೇರೆ ಕಡೆ ನೋಡಿದರೆ ನಮ್ಮಲ್ಲಿ ಇಂಪ್ರೂವ್ಮೆಂಟ್ ಆದಂಗೆ ಬೇರೆ ಕಡೆ ಆಗಿಲ್ಲ. ಇನ್ನು ಹೇಳ್ಬೇಕಂದ್ರೆ ಶಿಕ್ಷಣಕ್ಕೂ ಅಷ್ಟೇ ಒತ್ತು ಕೊಡ್ತಾ ಇದ್ದೀವಿ ನಾವು. ಇನ್ನೂ ಹೆಚ್ಚಿನ ಮಟ್ಟದಾಗ ಅವರಿಗೆ ಶಿಕ್ಷಣ ಬೇಕು ಅಂದರೆ ನಮಗೆ ತರಬೇತಿ ಕೊಡ್ಬೋದಲ್ಲ, ಅವರು ಕೊಡ್ಬೋದಿತ್ತು. ಏಕಾಏಕಿ ಈ ಥರ ನಮ್ಮನ್ನು ತೆಗೆದಾಕ್ಬೇಕನ್ನೋ ಹುನ್ನಾರ ಸರ್ಕಾರ ನಡೆಸೈತಂತ ಹೇಳ್ಬಯಸ್ತೀವಿ.
ಏನು ಆಶ್ವಾಸನೆ ಕೊಟ್ಟರು ಸಂಸದರು?
ಹೇಳಿದಾರೆ ಸರ್, ಅದೇ ಸಿ ಎಂ ಬರ್ತಾ ಇದ್ದಾರೆ ಇಪ್ಪತ್ತೊಂದಕ್ಕೆ, ನಾನು ಭೇಟಿ ಮಾಡಿಸ್ನು, ನಿಮ್ಮದೊಂದು ನಾನು ಸಂಸತ್ನಲ್ಲಿ ಧ್ವನಿ ಎತ್ತುತ್ತೀನಿ ಅಂತ ನಮಗೆ ಭರವಸೆ ಕೊಟ್ಟರೆ ಅವರು ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆನೂ ನಮಗಿದೆ ಸರ್. ಯಾಕಂದರೆ ಇಲ್ಲಿವರೆಗೂ ನಮಗೆ ಯಾವಾಗಲೂ ಬೆನ್ಗಾವಲಾಗಿ ನಿಂತಿದ್ದಾರೆ ಅವರು. ಯಾವಾಗಲೂ ಅಂಗನವಾಡಿಗೆ ಫೋಕಸ್ ಮಾಡಿನೇ ಎಲ್ಲ ಒಂದು ನಮ್ಮ ಅಂಗನವಾಡಿಗಳು ಕೂಡ ಇಂಪ್ರೂವ್ಮೆಂಟ್ ಆಗಿದ್ದಾವೆ. ನಾವು ಅಂಗನವಾಡಿಯಲ್ಲಿ ಎಷ್ಟೆಲ್ಲ ನಾವು ಮಾಡಿದರೂ ಕೂಡ ಸರ್ಕಾರ ಈ ಕಡೆ ಗಮನನೇ ಹರಿಸ್ತಾ ಇಲ್ಲ. ಇಷ್ಟೆಲ್ಲ ನಾವು ಈಗ ಭಾಗ್ಯಲಕ್ಷ್ಮಿ ಬಂತು, ನಾವೇ ಜಾರಿ ಮಾಡಿ ನಾವೇ ಯಶಸ್ವಿ ಮಾಡಿದೀವಿ. ಮಾತೃವಂದನ ಬಂತು, ನಾವು ಮಾಡ್ತಾ ಇದ್ದೀವಿ. ಯಾಕೆ ಮಾತೃವಂದನ ಸರ್ವರ್ ಬ್ಯುಸಿ ಇರ್ತತೆ, ರಾತ್ರಿ ಹನ್ನೆರಡು ಗಂಟೆಗೆ ತಪ್ಪಿದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಆ ಒಂದು ಮಾತೃ ವಂದನನ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಕೆಲಸ ಅವ್ರ ಆರೋಗ್ಯದ ಕಡೆ, ನಮ್ಮ ಅಂಗನವಾಡಿ ಟೀಚರ್ ಆರೋಗ್ಯದ ಕಡೆ ಗಮ್ ಗಮನ ಹರಿಸಲ್ಲ. ಯಾವುದೇ ಒಂದು ಇಲಾಖೆ ಕೆಲಸ, ಈ ಎಲ್ಲ ಇಲಾಖೆ ಕೆಲಸನೂ ಮಾಡ್ತಾ ಇದ್ದೀವಿ ನಾವು. ಎಲ್ಲ ಸರ್ವೆ ಮಾಡಿದೀವಿ, ಶೌಚಾಲಯ ಸರ್ವೆ ಮಾಡಿದೀವಿ, ಹಿಂದೆಲ್ಲ ಕೋಳಿ ಕುರಿ ದನ ಎಲ್ಲ ಸರ್ವೆ ಮಾಡಿದೀವಿ.
ಮೊನ್ನೆ ಗೃಹಲಕ್ಷ್ಮಿ ಸರ್ವೆ ಮಾಡಿದ್ವಿ ಸರ್.
ಇಂಥ ಮೊನ್ನೆ ಐದು ಗ್ಯಾರಂಟಿ ಯೋಜನೆಗಳ ಸರ್ವೆ ಮಾಡಿದೀವಿ ನಾವು, ಎಚ್ ಎನ್ ಎಸ್ ಸರ್ವೆ ಮಾಡಿದೀವಿ.
ಮೊನ್ನೆ ಯೋಜನೆಗಳು ಸರ್ವೆ ಮಾಡಿದ್ವಿ,
ಅನುದಾನ ಕೊಡ್ತೀವಿ ಅಂತ ಆಶ್ವಾಸನೆ ಕೊಡ್ತಾರೆ, ಬಟ್ ಯಾವುದೂ ಕೊಡೋದಿಲ್ಲ.
ಪಂಚಾಯತಿಯವ್ರು ಹೇಳಿದ್ರೆ ಕೊಟ್ಟಿಲ್ಲ.
ಶೌಚಾಲಯ ಸರ್ವೆ ಅಂತೂ ಊರು ಬಿಟ್ಟು ಊರಿಗೆ ಹೋಗಿ ಮಾಡಿದೀವಿ.
ಮಾಡಿದ್ವಿ, ಅದನ್ನು ಕೊಟ್ಟಿಲ್ಲ.
ಎಷ್ಟೆಲ್ಲ ನಮ್ಮ ಅಂಗನವಾಡಿಯಿಂದ ಕೆಲಸ ತಗೊಂತ ಇದ್ದಾರೆ, ಎಶ್ ಅಷ್ಟೇ ಆದರೆ ಎರಡು ಪಟ್ಟು ದುಪ್ಪಟ್ಟು ಅಂದ್ರೂ ಪ ಇದು ತಪ್ಪಾಗಲ್ಲ. ಅಷ್ಟು ಶೋಷಣೆ ಸರ್ಕಾರ ಹೆಣ್ಮಕ್ಳ ಮೇಲೆ ಮಾಡ್ತೈತೆ ಅಂತ ಹೇಳ್ಬಯಸ್ತೀನಿ.